ಹಾಯ್ ಎಲ್ರಿಗೂ, welcome back to my YouTube channel. So ಇದು ಬಂದುಬಿಟ್ಟು ಶನಿವಾರದ ವ್ಲಾಗು. ಶನಿವಾರ ಬೆಳಗ್ಗೆ ಈರುಳ್ಳಿ ಟೊಮೆಟೊ ಹಾಕಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ರಾತ್ರಿನೇ ದೋಸೆಗೆ ರೆಡಿ ಮಾಡ್ಕೊಂಬಿಟ್ಟಿದ್ದೆ, ಅದಕ್ಕೆ ಚಟ್ನಿ ಮಾಡಿದ್ರೆ ಸಾಕು ಅಂತ ಇದ್ದೆ. ನೋಡ್ತಿರ್ಬೋದು ನನ್ನ ಮುಖ ಯಾಕೆ ಈ ಥರ ಇದೆ ಅಂದರೆ, ನನಗೆ ರಾತ್ರಿ ಎಲ್ಲ ನಿದ್ದೆನೇ ಇರಲಿಲ್ಲ. ಮೋನಿಷ್ಕಾ ಕೆಲವೊಂದು ದಿನ ರಾತ್ರಿ ಹೊತ್ತು ಎದ್ದೇಳ್ತಾ ಇರ್ತಾಳೆ, ಅದಕ್ಕೋಸ್ಕರ ನನಗೆ ಸ್ವಲ್ಪ ನಿದ್ದೆ ಇರಲಿಲ್ಲ. ಹಂಗಾಗಿ ನಾನು ಈ ಥರ ಇದ್ದೀನಿ. ಇದೇ ರೀಸನ್ಗೆ ನನಗೆ ಬೆಳಗ್ಗೆ ಹೊತ್ತು ಎದ್ದು ವೀಡಿಯೋ ಮಾಡೋಕ್ಕೆ ಆಗೋದಿಲ್ಲ. ನಮ್ಮ ಅಕ್ಕ ಹಂಗೂ ಹೇಳ್ತಾಯಿದ್ರು, ಬೆಳಗ್ಗೆ ಹೊತ್ತು ನಾಷ್ಟ ಮಾಡೋದೆಲ್ಲ ನೀನು ಮಾಡ್ಬೋದಲ್ವಾ ಅಂತ. ಅಯ್ಯೋ ಅಕ್ಕ, ಬೆಳಗ್ಗೆ ಹೊತ್ತು ನನ್ನ ಮುಖ ನೋಡಬೇಕು ನೀನು, ನನಗೆ ಅಷ್ಟೊಂದು ಪೇಷನ್ಸೇ ಇರಲ್ಲ, ನಾಷ್ಟ ಮಾಡಿ ಕಳಿಸಿದ್ರೆ ಸಾಕು ಅನ್ನೋ ಥರ ಇರುತ್ತೆ. ಅದರಲ್ಲಿ ನಾನೆದ್ದು ನಾನು ಫ್ರೆಶ್ ಅಪ್ ಆಗಿ ಮತ್ತು ನಾನೊಂದು ಸ್ವಲ್ಪ ಮುಖ ತೊಳ್ಕೊಂಡು ರೆಡಿಯಾಗಿ ಬಂದು ನಾಷ್ಟ ಮಾಡೋಷ್ಟು ಟೈಮೇ ಇರೋದಿಲ್ಲ. ಅಷ್ಟೊತ್ತಿಗೆ ಆಗಲೇ ಹೊರ್ಟು ನಿಂತ್ಬಿಟ್ಟಿರ್ತಾರೆ ಸಂತೋಷು ಅಂತ ಹೇಳ್ತಾ ಇದ್ದೆ.
ದೋಸೆ.
ದೋಸೆ ನಿಂಗೆ, ಮೋನಿಗೆ ದೋಸೆ.
ಮೋನಿ.
ಅಪ್ಪ ಸಾಕಂತೆ, ಅಪ್ಪಗೆ ಅಪ್ಪಗೆ ದೋಸೆ ಸಾಕಂತೆ, ಸಾಕಂತೆ ಅಪ್ಪನ ದೋಸೆ. ನಾನ ಕೂಚೋಳೆ ಕೂಚೋಳೆ, ದೋಸೆ ತೊಗೊಂಬರ್ತೀನಿ.
ಬಾಯ್.
ಬಾಯ್ಲೆ.
ಅಪ್ಪ ಕೊಡ, ಅಪ್ಪ ಕೊಡ.
ಬಾಯ್. ಇನ್ನೂ ಚಟ್ನಿ ಬೇಕು ಬೇಡ ನಿಮಗೆ? ಮುಂಚೆ ಏನಾಯ್ತು? ಹ್ಞೂ, ಬಾಯ್. Love you. Bye bye.
Bye bye.
Bye. Bye.
ಇನ್ನು ಸಂತೋಷ್ ಹೋಗ್ತಿದ್ದಂಗೆನೇ ಮೋನಿ ಕೆಳಗಡೆ ಅವ್ರ ಅಜ್ಜಿ ಮನೆಗೆ ಹೊರ್ಟೋಗ್ತಾಳೆ. ಅವಳು ಇರೋದೇ ಇರಲ್ಲ, ಮನೇಲಂತೂ ಇರೋದಿಲ್ಲ ಅವಳು.
ಹಾಯ್.
ಹ್ಞೂ ಹ್ಞೂ
ಹಾಯ್.
ಹ್ಞೂ.
ಇನ್ನು ಇದು ಮಳೆಗಾಲ ಅಲ್ಲ, ಇದೇ ಫಸ್ಟು ಹೂವು ಸ್ಟಾರ್ಟ್ ಆಗಿರೋದು ಬ್ರಹ್ಮ ಕಮಲ ನಮ್ಮ ಪಾಟಲ್ಲಿ. ಮೊದಲು ಚೆನ್ನಾಗಿ ಬರ್ತಾಯಿತ್ತು, ಆದರೆ ಈ ನಡುವೆ ಅಷ್ಟೊಂದು ನಾನು ಕಾಳಜಿ ಮಾಡ್ತಿಲ್ಲ, ಅದಕ್ಕೋಸ್ಕರ ಒಂದು ಎರಡು ಬಿಡ್ತು ಅಷ್ಟೇ ಈ ಸಲ. ಇನ್ನು ಸಾಯಂಕಾಲ ಸಂತೋಷ್ ಬಂದ್ಬಿಟ್ಟು ವಾರ ಮಾಡೋದು, ಅವ್ರು ಬಂದಾಗ ಬರೋ ಅಷ್ಟೊತ್ತಿಗೆ ಸಾಯಂಕಾಲ ಅಷ್ಟೊತ್ತಿಗೆ ಅಳ್ಕೊಳ್ಳುತ್ತೆ ಅಂತ ಅಂದ್ಕೊಂಡು ಬಂದೆ. ಇನ್ನು ಮೋನಿ ಕೆಳಗಡೆ ಅಜ್ಜಿ ಮನೆಗೆ ಹೋದ್ಲು. ಸೊ ಇನ್ನು ನಾನು ನಾಷ್ಟ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಎಲ್ಲ ಮಾಡಿಕೊಂಡು ನೆಟ್ಫ್ಲಿಕ್ಸ್ ಹಾಕ್ಕೊಂಡು ನನ್ನ ಕೊರಿಯನ್ ಡ್ರಾಮಾ ನೋಡಿಕೊಂಡು ನಂಗೆ ನಾಷ್ಟ ತಿಂದರೆ ಮುಗೀತು. ಅಲ್ಲಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಇಲ್ಲ ಅಂದರೆ ನಾನು ನಿಜ ಪೀಸ್ಫುಲ್ಲಾಗಿ ತಿನ್ನೋಕ್ಕೆ ಆಗೋದಿಲ್ಲ. ಮೋನಿ ಇದ್ದರೆ ಅವಳಿಗೇನೋ ಟಿವಿ ಹಾಕಬೇಕು, ಅವಳನ್ನೇನೋ ನೋಡಬೇಕು, ಹಿಂಗೆ ಆಗುತ್ತೆ. ಮಕ್ಕಳಿರೋ ತಾಯ್ದಿರ್ಗೆಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಹಿಂಸೆ ಅನಿಸ್ತಾ ಇರುತ್ತೆ ಅಂತ. ಇನ್ನು ನಾನು ಬಂದು ಏನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ, ಈಗ ಮೋನಿನ ಬಿಟ್ಟು ಕೆಲ್ಸಕ್ಕೆ ಹೋಗಬೇಕು, ಅದೇ ನನಗೆ ತುಂಬಾ ಯೋಚನೆ ಆಗಿಬಿಟ್ಟಿತ್ತು. ಬುಧವಾರದಿಂದ ಬರ್ತೀನಿ ಅಂತ ಹೇಳಿದ್ದೆ. ನಾನು ಕೆಲವೊಂದು ಕಂಡೀಷನ್ಸ್ ಅಥವಾ ಪಾಯಿಂಟ್ಸ್ ಅಂತ ಏನಿರುತ್ತೆ ಅದಕ್ಕೆ ಅವರು ಕೂಡ ಒಪ್ಕೊಂಡಿದ್ರು. ಆದರೆ ಕೆಲವೊಂದು ಬ್ಯಾಲೆನ್ಸ್ ಮಾಡಲೇಬೇಕಾಗಿತ್ತು. ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಓಕೆ, ಧೈರ್ಯ ಮಾಡಿ ಹೋಗೋಣ ಅಂತ ಅಂದ್ಕೊಂಡೆ.
ಡ್ಯಾನ್ಸ್ ಮಾಡು.
ಎಕ್ಯೂಟಿ
ಬಾಯಿಲಿ.
ಎಲ್ಲಿ ಮೋನಿ ಅಪ್ಪು?
ಇಲ್ಲಿ ನೋಡ್ತೀನಿ ತಡಿ.
ಅಲ್ಲೂ ಇಲ್ವಾ? ವರ್ಷ, ಮೋನಿ ನೋಡ್ದೇನಮ್ಮ? ಇನ್ನು ಸಾಯಂಕಾಲ ಅವಳನ್ನೇನು ಪಾರ್ಕಿಗೆಲ್ಲೂ ಕರ್ಕೊಂಡೋಗಿಲ್ಲ, ಮಾಡಿ ಮೇಲೆ ಕರ್ಕೊಂಬಂದೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ. ಆದರೆ ತಲೇಲಿ ಅದೇ ಯೋಚನೆ, ನನ್ನ ಕೈಲಿ ನಿಜ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತಾ, ಹೋಗ್ಲಾ ಬೇಡವಾ, ಮತ್ತು ಯೂಟ್ಯೂಬ್ ವೀಡಿಯೋಸ್ ಮಾಡಲಾ ಇಲ್ಲ ಬಿಟ್ಬಿಡಲಾ, ಸೊ ಈ ಥರ 101 ಯೋಚನೆಗಳಿತ್ತು. ಅದು ಅಲ್ಲದೆ ಇಷ್ಟು ವರ್ಷ ಅವಳ ಜೊತೆ ಸ್ಪೆಂಡ್ ಮಾಡಿದ್ದೀನಲ್ಲ, ಮತ್ತು ನಾನು ಇಷ್ಟೊಂದು ಟೈಮ್ ಕೊಡೋಕ್ಕಾಗುತ್ತಾ ಅವಳಿಗೆ ಹಿಂಗೆಲ್ಲ ಆಟ ಆಡ್ಸ್ಕೊಂಡು ಕೂರೋಕ್ಕೆ ಅಂತ ಕೂಡ ಯೋಚನೆ ಮಾಡ್ತಾಯಿದ್ದೆ. ಆದರೆ ನನಗೇನು ಅನಿಸುತ್ತೆ, ಯಾವುದೇ ವುಮೆನ್ ಆಗಿರ್ಬೋದು, ಈಗ ಆಚೆ ಕಡೆಯವ್ರು ಹೇಳ್ತಾರೆ ಬೇಡ ನೀನು ಕೆಲ್ಸಕ್ಕೆ ಹೋಗು ಅಂತ. But end of the day ಯೋಚನೆ ಮಾಡಿ ಹೋಗ್ಲೋ ಬೇಡವೋ ಅಂತ ಡಿಸೈಡ್ ಮಾಡಬೇಕಾಗಿರೋದು ನಾವಷ್ಟೇ. <laughs> ಹೆಂಗೆ ತೂಗೋದು?
ಹಾಂ, ಇದಾ? ಇತ್ತವು. ನೀನು ಕಾಲು ಹಿಂಗೆ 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 ಹಾಕ್ಬೇಕು. ಹಂಗಲ್ಲಪ್ಪ, ಕಾಲು ಮರ್ಚು, ಕಾಲು ಮರ್ಚು. ಹಿಂಗೆ ನೋಡಿ, ನಂತರ ಮರ್ಚು, ಹಿಂಗೆ ಹಿಂಗೆ ನಂತರ ಕಾಲು ಮರ್ಚು. ಹಾಂ, ವೆರಿ ಗುಡ್.
ಈ ಕಡೆ ಕಾಲು ಸರಿ ಮಾಡು, ಸರಿ ಹೋಗುತ್ತೆ.
ಅಯ್ಯೋ, ಅವನು ಹಂಗೆ ಮಾಡಿದ್ರೆ ಅದು ಬಿಡಿಸ್ಕೋತಾಳೆ. ತಡೆಯಪ್ಪ, ಹಂಗೆ ಇರು. ಹಾಂ, ಈಗ ಮಾಡು.
ಹಂಗೆ ಜಾಣ. ಈಗ ಮಾಡು, ಜೋ ತೂಗು.
ಹಿಂಗೆ ಹಿಂಗೆ ಈ ಕಡೆ ಈ ಕಡೆ ತಿರ್ಸ್ಕೊ, ಈ ಕಡೆ ತಿರ್ಸ್ಕೊ. ನಾವು ಮಾಡೀಗ.
ಅಯ್ಯೋ ಅಯ್ಯೋ ಅಯ್ಯೋ.
ವಾ, ಏಕೆ?
ಎದೋ ಮೇಲೆ ನೀನು ರೂಮ್ಗೆ ಹೋಗಿ ಮಲ್ಗದ ಏನು?
ಏನೋ ಯೋಚನೆ ಮಾಡ್ತಾ ಇದ್ದೀವಿ.
ಓ, ಕಂಕ್ಲಲ್ಲಿ ಇಟ್ಕೊಂಡು ಓಡಾಡ್ತಾ ಹೋಗಿ ಹಂಗೆ ಅಜ್ಜಿಗೆ ಹೋಗಿ ತೋರಿಸ್ಕೊಂಬ ಹೋಗು. ಒಂದು 7:30 8 ಗಂಟೆ ಸುಮಾರಿಗೆ ಬ್ರಹ್ಮ ಕಮಲ ಕೂಡ ಚೆನ್ನಾಗಿ ಅರಳ್ತು. ಒಂದೆರಡು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಬರ್ತೀನಿ ಅಂತ ಹೇಳಿ ನಾನು ಮೋನಿ ಜೊತೆ ತೊಗೊಂಡೆ. ಪ್ರತಿ ವರ್ಷ ಬಂದಾಗ್ಲೂ ಒಂದೊಂದು ಫೋಟೋ ಅದು ಇದು ತೊಗೋತಾ ಇರ್ತೀನಿ. ಸೊ ಮೋನಿ ಜೊತೆ ತೊಗೊಂಡಿರಲಿಲ್ಲ ಅನಿಸುತ್ತೆ, ಅದಕ್ಕೆ ಈ ಸಲ ಮೋನಿ ಜೊತೆ ತೊಗೊಂಡೆ. ಮೊದಲೆಲ್ಲ ಏನು ಮಾಡ್ತಿದ್ವಿ, ಅದನ್ನು ಹೂವನ್ನ ಗಿಡದಲ್ಲೇ ಬಿಟ್ಬಿಡ್ತಿದ್ವಿ. ಬೆಳಗ್ಗೆ ಅಷ್ಟೊತ್ತಿಗೆ ಅದೇನು ಒಂದು ಸ್ವಲ್ಪ ಹೊತ್ತಷ್ಟೇ ಅರಳ್ಕೊಂಡಿರುತ್ತೆ, ಆಮೇಲೆ ಅದು ಬಾಡೋಗ್ಬಿಡುತ್ತೆ. ಬೆಳಗ್ಗೆ ಎದ್ದು ಅದನ್ನು ಕಿತ್ತು ದೇವ್ರಿಗೆ ಮುಡಿಸ್ತಿದ್ವಿ. ನನಗೇನು ಅನ್ನಿಸ್ತು ಅಂದರೆ, ಹೂವು ಅರಳ್ದಾಗ ಅಲ್ವಾ ದೇವ್ರಿಗೆ ಇಡಬೇಕು, ಬಾಡೋದ್ಮೇಲೆ ಇಟ್ಟರೆ ಚೆನ್ನಾಗಿರೋದಿಲ್ಲ, ಅದು ಅಲ್ಲದೆ 1 ಅವರ್ ಅಷ್ಟೇ ಇರುತ್ತೆ ಅಂದ್ಬಿಟ್ಟು ಇಮಿಡಿಯೇಟ್ ಕಿತ್ತು ದೇವ್ರಿಗೆ ಇಟ್ಬಿಟ್ಟೆ.